S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮಾರ್ಚ್ ಇಪ್ಪತ್ತ ನಾಲ್ಕರಂದು ವೀರಶೈವ ಮತ ಸಂಸ್ಥಾಪಕ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ. ಶಾರದಾ ಮಹಿಳಾ ಪದವಿ ಮಹಾವಿದ್ಯಾಲಯದಿಂದ ಎನ್ಎಸ್ಎಸ್ನ ವಿಶೇಷ ಶಿಬಿರ. ಖುಷಿ ಟ್ರಸ್ಟ್ ಇನ್ಫೋಸಿಸ್ ಫೌಂಡೇಶನ್ನಿಂದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆ. ಎಂಇಎಸ್ ಪುಂಡಾಟಕ್ಕೆ ಕಡಿವಾಣ ಹಾಕಲು ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹ. ಎರಡು ನೂರು ಮೀಟರ್ ಎತ್ತರದ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕಾಗಿ ಕಾಲ್ನಡಿಗೆ ಜಾಥಾ.
ವಾರ್ತೆಗಳ ವಿವರ. ವೀರಶೈವ ಮತ ಸಂಸ್ಥಾಪಕರಾದ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವವನ್ನು ಕೋಟೆಯ ಬಸವಮಂಗಲ ಭವನದಲ್ಲಿ ಮಾರ್ಚ್ ಇಪ್ಪತ್ನಾಲ್ಕರಂದು ಸೋಮವಾರದಂದು ಹಮ್ಮಿಕೊಳ್ಳಲಾಗಿದೆ ಎಂದು ರಂಭಾಪುರಿ ಪೀಠದ ಶ್ರೀ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು ತಿಳಿಸಿದ್ದಾರೆ.
ಈ ಕುರಿತು ತಾಲೂಕು ವೀರಶೈವ ಲಿಂಗಾಯತ ಸಮಾಜದಿಂದ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪೂಜ್ಯರು, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವವನ್ನು ಸೋಮವಾರ ಬೆಳಗ್ಗೆ ಏಳು ಗಂಟೆಗೆ ಪಟೇಲ್ವಾಡಿಯಲ್ಲಿರುವ ಸಂಗಮೇಶ್ವರ ದೇವಸ್ಥಾನದಿಂದ ಪೂಜೆ ಕುಂಭ ಕಳಸದೊಂದಿಗೆ ಕೋಟೆ ಈರಣ್ಣ ದೇವಸ್ಥಾನದ ಬಸವಮಂಗಲ ಭವನದವರೆಗೆ ಅದ್ಧೂರಿ ಮೆರವಣಿಗೆ ನಡೆಸಲಾಗುವುದು. ಜೊತೆಗೆ ಧರ್ಮಸಭೆ, ಮಹಾಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ದಿವ್ಯ ಸಾನ್ನಿಧ್ಯವನ್ನು ಸುವರ್ಣಗಿರಿ ವಿರಕ್ತ ಮಠದ ಒಳಬಳ್ಳಾರಿಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಕಲ್ಮಠದ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತ ಮಠ ಎದ್ದಲದೊಡ್ಡಿಯ ಶ್ರೀ ಮಹಾಲಿಂಗ ಮಹಾಸ್ವಾಮಿಗಳು, ಪುರವರ ಹಿರೇಮಠದ ತುರ್ವಿಹಾಳದ ಶ್ರೀ ಅಮರಗುಂಡ ಶಿವಾಚಾರ್ಯ ಮಹಾಸ್ವಾಮಿಗಳು, ಗಚ್ಚಿನ ಹಿರೇಮಠ ಮಸ್ಕಿಯ ಶ್ರೀ ವರರುದ್ರಮುನಿ ಮಹಾಸ್ವಾಮಿಗಳು, ಸಂಸ್ಥಾನ ಹಿರೇಮಠ ರೌಡ್ಕುಂದದ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಮರುಳು ಸಿದ್ಧಾಶ್ರಮ ಗೊರೆಬಾಳ ಕ್ಯಾಂಪಿನ ಶ್ರೀ ಸಿದ್ದಯ್ಯ ಸ್ವಾಮಿಗಳು ಹಾಗೂ ಮುಖ್ಯ ಅತಿಥಿಗಳಾಗಿ ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಎಂಎಲ್ಸಿ ಬಸನಗೌಡ ಬಾದರ್ಲಿ, ಉದ್ಯಮಿಗಳಾದ ರಾಜೇಶ್ ಹಿರೇಮಠ್ ಸೇರಿದಂತೆ ಅನೇಕರು ಭಾಗವಹಿಸುವರು. ತಾಲೂಕಿನ ವೀರಶೈವ ಲಿಂಗಾಯತ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ಧಾಶ್ರಮದ ಸಿದ್ದರಾಮೇಶ್ವರ ಶರಣರು ವೆಂಕಟಗಿರಿ ಕ್ಯಾಂಪ್, ಬಸವರಾಜ ನಾಡಗೌಡ, ಸೋಮನಗೌಡ ಬಾದರ್ಲಿ, ಪಂಪನಗೌಡ ಬಾದರ್ಲಿ, ಪಂಪನಗೌಡ ತಾವರಗೆರೆ ಸೇರಿದಂತೆ ಅನೇಕರಿದ್ದರು.
ಹೇಳಿದ ರೀತಿಯಲ್ಲಿ ದಾಸೋಹ ಮಠ ಅಂತಂದರೆ ಅಲ್ಲಿ ಪ್ರತಿನಿತ್ಯವೂ ಕೂಡ ದಾಸೋಹ ನಡೀತಕ್ಕಂತಹದಾಗಿತ್ತು. ಸಾಲಿ ಮಠ ಅಂತಂದರೆ ಎಲ್ಲ ಮಕ್ಕಳನ್ನು ಕೂಡ ಅಲ್ಲಿ ಸೇರಿಸಿ ಶಾಲೆಯನ್ನು ಕಲಿಸ್ತಕ್ಕಂತಹದ್ದು ಅದು ಶಾಲಿ ಮಠ ಆಗಿರ್ತಕ್ಕಂಥದ್ದಾಗಿತ್ತು. ಭಿಕ್ಷಾವರ್ತಿ ಮಠ ಅಂದ್ರೆ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಆ ಮಠದ ಪರಂಪರೆಯಲ್ಲಿ ಮಾಡಿರ್ತಕ್ಕಂತಹದ್ದು. ಎಲ್ಲವೂ ಕೂಡ ಜಾತಿ ಭೇದ ಭಾವಗಳನ್ನು ಮರೆತು ಎಲ್ಲರಿಗೂ ಸಮಾನವಾಗಿರ್ತಕ್ಕಂತಹ ಶಿಕ್ಷಣದ ಅವಕಾಶಗಳನ್ನು, ಧಾರ್ಮಿಕದ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂತಹ ಪರಂಪರೆಯ ಆದಿ ಜಗದ್ಗುರು ರೇಣುಕಾಚಾರ್ಯ ಭಗವತ್ಪಾದರ ಒಂದು ರೇಣುಕರ ಜಯಂತಿಯನ್ನು ಇದೇ ನಮ್ಮ ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಸೋಮವಾರ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಮತ್ತು ಎಲ್ಲ ಉಳಿದೆಲ್ಲ ಒಳಪಂಗಡಗಳ ಪ್ರಮುಖರ ಸದ್ಭಕ್ತರ ಮುಂದಾಳತ್ವದಲ್ಲಿ ನಡೀತಕ್ಕಂತಹದಾಗಿದೆ.
ಮೂರನೇ ಮೈಲ್ ಕ್ಯಾಂಪಿನ ಕರಿಬಸವ ನಗರದಲ್ಲಿ ಇಂದು ಶಾರದಾ ಮಹಿಳಾ ಪದವಿ ಮಹಾವಿದ್ಯಾಲಯದಿಂದ ಎನ್ಎಸ್ಎಸ್ ವಿಶೇಷ ಶಿಬಿರವನ್ನು ನಗರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಪ್ರಭುರಾಜ್ ಅವರು ಉದ್ಘಾಟಿಸಿ ಶಿಬಿರದ ಉದ್ದೇಶಗಳ ಫಲಕವನ್ನು ಅನಾವರಣಗೊಳಿಸುವುದರ ಮೂಲಕ ಎಲ್ಲ ಶಿಬಿರಾರ್ಥಿಗಳು ಕಾರ್ಯಕ್ರಮದ ಉದ್ದೇಶಗಳನ್ನು ಸಫಲಗೊಳಿಸಿ ಎಂದು ಸಂದೇಶ ನೀಡಿದರು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಮಹಿಳೆಯರಿಂದ ರಾಷ್ಟ್ರೀಯ ಸೇವಾ ಯೋಜನೆ ನಡೆಯುತ್ತಿರುವುದು ಅತ್ಯಂತ ಮಹತ್ವಪೂರ್ಣವಾದದ್ದು. ಏಕೆಂದರೆ ಮಹಿಳೆ ಸಮಾಜದಲ್ಲಿ ಮುಂದೆ ಬರುವುದು, ಎಲ್ಲ ಕ್ಷೇತ್ರದಲ್ಲಿಯೂ ತನ್ನನ್ನು ತಾನು ಗುರುತಿಸಿಕೊಳ್ಳುವುದು, ಈ ದೇಶದ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸುವುದು ಮತ್ತು ಮಹಿಳೆಯರ ಆದರ್ಶಗಳನ್ನು, ನೈತಿಕ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮತ್ತು ಜಾಗೃತಿಗೊಳಿಸುವ ಕಾರ್ಯ ತಮ್ಮಿಂದಾಗಲಿ ಎಂದು ಆಶೀರ್ವಚನ ನೀಡಿದರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಶ್ರೀಯುತ ಅಣ್ಣಪ್ಪ ಮೇಟಿಗೌಡ, ಪ್ರಧಾನ ಸಂಪಾದಕರು, ಭತ್ತದ ನಾಡು ಮತ್ತು ಸಂಜೆ ವಾಹಿನಿ ಪತ್ರಿಕೆ ಹಾಗೂ ಬೆಳಕು ಸಂಸ್ಥೆ ಮುಖ್ಯಸ್ಥರು, ಇವರು ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳಿಗೆ ನಾಯಕತ್ವದ ಗುಣಗಳನ್ನು ಮತ್ತು ವ್ಯಕ್ತಿತ್ವವನ್ನು ವಿಕಾಸಗೊಳಿಸುವಲ್ಲಿ ಪ್ರಮುಖವಾಗಿದೆ. ಇದರ ಧ್ಯೇಯೋದ್ದೇಶಗಳನ್ನು ತಾವುಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಮತ್ತು ಈ ಪ್ರದೇಶದ ಜನರಿಗೆ ಸಾರ್ವಜನಿಕ ಕುಂದುಕೊರತೆಗಳ ಜಾಗೃತಿಯನ್ನು ಮೂಡಿಸುವಲ್ಲಿ ಅತ್ಯಂತ ಉತ್ಸುಕತೆಯಿಂದ ಭಾಗವಹಿಸಿ ಎಂದು ಪ್ರೇರಣಾದಾಯಕ ನುಡಿಗಳನ್ನು ತಿಳಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎನ್ಎಸ್ಎಸ್ ವಿಶೇಷ ಶಿಬಿರವನ್ನು ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದ ಆದೇಶವನ್ನು ಪಡೆದು ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏಳು ದಿನಗಳ ಕಾಲ ಮೂರನೇ ಮೈಲ್ ಕ್ಯಾಂಪಿನಲ್ಲಿ ನಡೆಯುತ್ತದೆ. ಈ ಏಳು ದಿನದ ಕಾರ್ಯಕ್ರಮದಲ್ಲಿ ಒಂದೊಂದು ದಿನವೂ ಒಂದೊಂದು ವಿಶೇಷವಾದ ಉಪನ್ಯಾಸಗಳು ನಡೆಯುತ್ತವೆ. ಜೊತೆಗೆ ಒಂದು ದಿನದ ಜಾಥಾ ಕಾರ್ಯಕ್ರಮ ಇರುತ್ತದೆ. ಈ ಜಾಥಾದಲ್ಲಿ ನೀರಿನ ಸದ್ಬಳಕೆ, ಮಹಿಳೆಯರ ಶಿಕ್ಷಣ, ಬಾಲ್ಯ ವಿವಾಹ ಮುಂತಾದ ವಿಷಯದ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವುದರ ಜೊತೆಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದು ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ದೊಡ್ಡಬಸವ ಹಿರೇಮಠ್ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಬಸವರಾಜ ಬಾದರ್ಲಿ, ಶ್ರೀಮತಿ ಶರಣಮ್ಮ, ಮುಖ್ಯ ಗುರುಗಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೂರನೇ ಮೈಲ್ ಕ್ಯಾಂಪ್ ಹಾಗೂ ಶಾರದಾ ಮಹಿಳಾ ಕಾಲೇಜಿನ ಎಲ್ಲ ಉಪನ್ಯಾಸಕರು ಹಾಗೂ ಎನ್ಎಸ್ಎಸ್ ಶಿಬಿರಾರ್ಥಿಗಳು ಹಾಜರಿದ್ದರು.
ಎಲ್ಲೇ ಹೋಗಿ ಹೇಗೆ ಹೋಗಿ ನಾನೇ ಬೇಕು. ತರಕಾರಿ ತೆಗೆದುಕೊಳ್ಳಿ ನಾನೇ ಬೇಕು, ದಿನಸಿ ತೆಗೆದುಕೊಳ್ಳಿ ನಾನೇ ಬೇಕು, ಪ್ರತಿಯೊಂದು ಸಾಮಗ್ರಿ ಕೊಳ್ಳಲು ನಾನೇ ಬೇಕು. ನಾನು ಪ್ಲಾಸ್ಟಿಕ್ ಭೂತ, ಇಡೀ ಜಗತ್ತಿನ ಅಧಿಪತಿ. ಆಹಾ!
ಅಯ್ಯೋ ಅಯ್ಯೋ, ಇಲ್ಲೂ ಪ್ಲಾಸ್ಟಿಕ್, ಇಲ್ಲೂ ಪ್ಲಾಸ್ಟಿಕ್. ಒಂದ್ ದಿವಸ ನನ್ನ ತಂಗಿ ಚಾಕ್ಲೇಟ್ ತಂದ್ಕೊಡು ಅಂದ್ಲು, ನಾನು ತಂದ್ಕೊಟ್ಟೆ. ಪ್ಲಾಸ್ಟಿಕ್ ನ ಸಮೇತ ಚಾಕ್ಲೇಟ್ ನ ಪ್ಲಾಸ್ಟಿಕ್ ನ ಸಮೇತ ತಿಂದ್ಬಿಟ್ಟು ಸತ್ತೋಗ್ಬಿಟ್ಲು. ಅಯ್ಯೋ, ನನ್ನ ತಂಗಿ ಸತ್ತಿಲ್ಲ, ಸತ್ತಿಲ್ಲ ನನ್ನ ತಂಗಿ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್, ಇಲ್ಲೂ ಪ್ಲಾಸ್ಟಿಕ್, ಅಲ್ಲೂ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಪ್ಲಾಸ್ಟಿಕ್.
ನಾನು ಹೇಳ್ತಾನೆ ಇದ್ದೀನಿ, ಈ ಪ್ಲಾಸ್ಟಿಕ್ನ ಬಳಸಬೇಡಿ ಅಂತ. ಈ ಪ್ಲಾಸ್ಟಿಕ್ನಿಂದ ನನ್ನನ್ನು ಕಾಪಾಡಿ. ಈ ಪ್ಲಾಸ್ಟಿಕ್ನಿಂದ ಜನರೆಲ್ಲರೂ ಸತ್ತೋಗ್ತಾ ಇದ್ದಾರೆ.
ಈಗಾಗಲೇ ನಮ್ಮ ಎನ್ ಎಸ್ ಎಸ್ ಶಿಬಿರದ ಮುಖ್ಯ ಸಂಚಾಲಕರು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದರು, ಸುವಿಸ್ತಾರವಾಗಿ ತಮ್ಮ ಮುಂದಿಟ್ಟು ಹೇಳಿದರು ಏನೇನು ಈ ಒಂದು ಏಳು ದಿನದ ಶಿಬಿರದಲ್ಲಿ ಏನೇನು ಮಾಡಬೇಕಾಗ್ತದೆ, ಏನೇನು ಕಾರ್ಯರೂಪಗಳನ್ನ ಅನುಸರಿಸ್ತಾ ಇದ್ದೀವಿ, ಏನೇನು ಉಪನ್ಯಾಸ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ, ಅವೆಲ್ಲ ಸದುಪಯೋಗ ಆಗ್ಬೇಕು. ಸುಮ್ಮನೆ ಬೇಕಾಬಿಟ್ಟಿ ನಾವು ಮಾಡೋಂಥದ್ದಲ್ಲ. ನಿಮ್ಮ ಈ ಒಂದು ಶಿಬಿರನ ಏರ್ಪಡಿಸೋದ್ರಿಂದ ಇರತಕ್ಕಂಥ ಕಾಲೇಜ್ ಆಡಳಿತ ಮಂಡಳಿಯ ಶ್ರಮ ಆಗಿರ್ಬೋದು, ನಿಮ್ಮ ಪ್ರಾಂಶುಪಾಲರ ಶ್ರಮ ಹಾಗೂ ನಿಮ್ಮ ಉಪನ್ಯಾಸಕರ ಶ್ರಮ ವ್ಯರ್ಥ ಆಗ್ಬಾರ್ದು. ಆ ವ್ಯರ್ಥ ಆಗ್ಬಾರ್ದು ಅಂದ್ರೆ ಏನು ಅಂತಂದ್ರೆ, ಈ ಏಳು ದಿನಗಳ ನೀವು ಸಮಯ ಏನಿರ್ತದೆ ಅದನ್ನ ಇಲ್ಲಿ ಉಪನ್ಯಾಸ ನಡೆಯುವಂಥದ್ದಾಗಿರ್ಬೋದು, ಇಲ್ಲಿ ಶಿಬಿರ ನಡೆಯುವಂಥದ್ದಾಗಿರ್ಬೋದು, ಅದನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು.
ಖುಷಿ ಟ್ರಸ್ಟ್ ರಾಯಚೂರು, ಇನ್ಫೋಸಿಸ್ ಫೌಂಡೇಶನ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಕಾಲೇಜು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣಾ ಕಾರ್ಯಕ್ರಮ ಸಿಂಧನೂರು ತಾಲೂಕಿನ ಸರ್ಕಾರಿ ನೌಕರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಐವತ್ತು ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಸ್ಕಾಲರ್ಶಿಪ್ ಹಣ ವಿತರಿಸಲಾಯಿತು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ವಕೀಲರಾದ ಪ್ರಹ್ಲಾದ್ ಗುಡಿಯವರು ಮಾತನಾಡಿ, ರಾಜ್ಯ ಮಹಿಳಾ ಒಕ್ಕೂಟ ಬೇರೆ ಸಂಸ್ಥೆಗಳಿಂದ ಹಣದ ಸಹಾಯ ಪಡೆದುಕೊಂಡು ನಿಮಗೆ ಸಹಾಯ ಮಾಡುತ್ತದೆ, ಇದೆಲ್ಲವನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕೆಂದು ತಿಳಿಸಿಕೊಟ್ಟರು. ತಮ್ಮ ಸುತ್ತಮುತ್ತಲಿರುವ ನೈಜ ಘಟನೆಗಳ ಕುರಿತು ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟರು. ರಾಜ್ಯ ಮಹಿಳಾ ಒಕ್ಕೂಟ ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತ್ಮೂರು ವರ್ಷಗಳಿಂದ ಮೊದಲನೆಯದಾಗಿ ದೇವದಾಸಿ ಮಹಿಳೆಯರ ಸಲುವಾಗಿ, ಅವರ ಮಕ್ಕಳ ಶಿಕ್ಷಣದ ಸಲುವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಅದೇ ರೀತಿ ದೇವದಾಸಿ ಮಹಿಳೆಯರಿಗೆ ಸರ್ಕಾರದ ಸೌಲಭ್ಯಗಳು ಸಿಗಬೇಕೆಂದು ಒತ್ತಾಯ ಮಾಡಿದೆ ಎಂದು ವಿರುಪಮ್ಮ ಉದ್ಬಾಳ್ ಈಜೆ ತಾಲೂಕು ಸಂಯೋಜಕರು ತಮ್ಮ ಪ್ರಾಸ್ತಾವಿಕ ಮಾತಿನಲ್ಲಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಚಿದಾನಂದಪ್ಪ ವಕೀಲರು, ಹೊಸಳ್ಳಿ ಕ್ಯಾಂಪ್, ಸ್ವಾಭಿಮಾನಿ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ರಾಮಚಂದ್ರ ಮತ್ತು ರಾಜ್ಯ ಮಹಿಳಾ ಒಕ್ಕೂಟದ ಮಾನ್ವಿ ತಾಲೂಕು ಸಂಯೋಜಕರಾದ ಹನುಮೇಶ್, ಶ್ರೀದೇವಿ ಅಮರಾಪುರ, ಹೀರಮ್ಮ, ಮರಿಯಮ್ಮ ಬೂತಲ್ದಿನ್ನಿ, ಈರಮ್ಮ ಎಲೆಕೂಡ್ಲಿಗಿ, ಮರಿಯಮ್ಮ ಹೊಸಳ್ಳಿ ಕ್ಯಾಂಪ್, ಇಂದ್ರಮ್ಮ ಮಾಡ್ಸಿರ್ವಾರ್, ಶಿವಮ್ಮ ಸಿಂಧನೂರು ಭಾಗವಹಿಸಿದ್ದರು.
ಕರ್ನಾಟಕದ ಬಸ್ ಚಾಲಕನ ಮೇಲೆ ಹಲ್ಲೆ, ಎಂಇಎಸ್ ಪುಂಡಾಟಕ್ಕೆ ಕಡಿವಾಣ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸಲು ಹೀಗೆ ಹಲವು ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಲಾಯಿತು.
ಇಂದು ಎಪಿಎಂಸಿ ಗಣೇಶ್ ದೇವಸ್ಥಾನದಿಂದ ಪ್ರಾರಂಭವಾದ ಮೆರವಣಿಗೆ ಮಹಾತ್ಮ ಗಾಂಧಿ ವೃತ್ತ ತಲುಪಿ ಅಲ್ಲಿ ಕೆಲ ಹೊತ್ತು ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಅಲ್ಲಿಂದ ತಹಸೀಲ್ ಕಚೇರಿಯವರೆಗೆ ಆಗಮಿಸಿ ಮನವಿ ಪತ್ರ ಸಲ್ಲಿಸಿದರು. ಶಿವಸೇನೆ ಹಾಗೂ ಎಂಇಎಸ್ ಪುಂಡರನ್ನು ಗಡಿಪಾರು ಮಾಡಬೇಕು, ನಮ್ಮ ಗಡಿ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು, ಮೇಕೆದಾಟು, ಮಹದಾಯಿ ಕಳಸ ಜಾರಿ ಸೇರಿದಂತೆ ಹಲವು ಬೇಡಿಕೆ ಈಡೇರಿಕೆಗಾಗಿ ಇಂದು ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಸುರೇಶ್ ಗೊಬ್ಬರ್ಕಲ್, ದೌಲ್ ಸಾಬ್ ದೊಡ್ಡಮನಿ, ಹನುಮೇಶ್ ತಿಪ್ಪನಟ್ಟಿ, ಆಂಜನೇಯ, ವಿಘ್ನೇಶ್, ಮೆಹಬೂಬ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಇದ್ದರು.
ಭೀಮ್ ಪ್ರಜಾ ಸಂಘದ ವತಿಯಿಂದ ಎರಡು ಮೀಟರ್ ಎತ್ತರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮತ್ತು ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಸತ್ಯಮೇವ ಜಯತೆ ಹಿಂದಿ ಪದ ಹೋಲಿಕೆಯಂತೆ ಸಂಸ್ಕೃತ ಪದದಲ್ಲಿರುತ್ತದೆ, ಅದನ್ನು ಕನ್ನಡ ಪದಕ್ಕೆ ಬದಲಾವಣೆ ಮಾಡಬೇಕು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಗ್ರಂಥಾಲಯ, I A S K S ತರಬೇತಿ ಕೇಂದ್ರವನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ ತೆಗೆಯಬೇಕೆಂದು ಬೀದರ್ನಿಂದ ಬೆಂಗಳೂರುವರೆಗೆ ಹಮ್ಮಿಕೊಂಡಿರುವ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾ ಇಂದು ನಗರಕ್ಕೆ ಆಗಮಿಸಿತು.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಪ್ರತಿ ಗ್ರಾಮದಲ್ಲಿ ಸ್ಮಶಾನಕ್ಕಾಗಿ ಎರಡು ಎಕರೆ ಭೂಮಿಯನ್ನು ಕಾಯ್ದಿರಿಸಬೇಕು, ಬುದ್ಧ ಜಯಂತಿಯನ್ನು ಸರ್ಕಾರಿ ರಜವನ್ನಾಗಿ ಮಾಡಬೇಕೆಂದು ಒತ್ತಾಯಿಸಿ ಸ್ವಾಭಿಮಾನಿಗಳ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಭೀಮ್ ಪ್ರಜಾಸಂಘ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರಾದ ವೈಟ್ಫೀಲ್ಡ್ ಮುರುಗೇಶ್ ಹೇಳಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕಾಲ್ನಡಿಗೆ ಜಾಥಾವನ್ನು ವಿವಿಧ ಸಂಘಟನೆಯ ಮುಖಂಡರು ಬರಮಾಡಿಕೊಂಡರು. ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ಮಾರ್ಚ್ ಆರರಿಂದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದು, ಬಾಬಾ ಸಾಹೇಬರ ಎರಡು ನೂರು ಮೀಟರ್ ಎತ್ತರ ಪುತ್ಥಳಿ ಅನಾವರಣ ಈ ರಾಜ್ಯಕ್ಕೆ ಬೇಕಾಗಿರುತ್ತದೆ. ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಬಾಬಾ ಸಾಹೇಬ್ ಪುತ್ಥಳಿ ಇರುತ್ತದೆ. ಅದರಂತೆ ಗುಜರಾತ್ನಲ್ಲಿ ನೂರ ಎಂಬತ್ತೆರಡು ಮೀಟರ್ ಎತ್ತರದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಪುತ್ಥಳಿ ನಿರ್ಮಿಸಿದಂತೆ ಬಾಬಾ ಸಾಹೇಬರ ಆರುನೂರ ಐವತ್ತಾರು ಅಡಿಗಳ ಬೃಹತ್ತಾದ ಪುತ್ಥಳಿ ನಾವು ಕಾಣಬೇಕು. ಮುಂದಿನ ಪೀಳಿಗೆಗೆ ಇವರೇ ನಮ್ಮ ತಾತ, ತಂದೆ ಎಂದು ಗುರುತಿಸುವ ಹಾಗೆ ಆಗಬೇಕು. ಬೆಂಗಳೂರಿನಲ್ಲಿ ನಡೆಯುವ ಈ ಹೋರಾಟದ ಕಾರ್ಯಕ್ರಮದಲ್ಲಿ ಸಿಂಧನೂರು ತಾಲೂಕಿನ ಅಂಬೇಡ್ಕರ್ ಅವರ ಅನುಯಾಯಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ Dhammananda Bhante, B G Krishnamurthy, Halambasha, Nagaraj, H F Maski, Mariyappa Jaliyal, Mahakalappa, ವಕೀಲರಾದ ಹನುಮಂತಪ್ಪ, ಅಯ್ಯಪ್ಪ, ಮುಖಂಡರಾದ ಲಿಂಗರಾಜ್, ಅಂಬಣ್ಣ, ನಿರುಪಾದಿ ಸಾಸಲಮರಿ, ಶರಣಬಸವ, ಬಾಲರಾಜ್ ವಿರುಪಾಪುರ, ಶರಣಪ್ಪ, ಮಾರ್ಯಪ್ಪ, ದುಗ್ಗಪ್ಪ ಮಲ್ಲಾಪುರ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು.
ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡಬೇಕು. ಅದರ ಜೊತೆಯಲ್ಲೇ I A S, I P S, K S ತರಬೇತಿ ಕೇಂದ್ರಗಳು ಆಯಾ ಜಿಲ್ಲೆಗಳಲ್ಲಿ ತೆರೆಯಬೇಕು. ಮತ್ತೆ ವಿಶೇಷವಾಗಿ ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಸ್ಮಶಾನ ಭೂಮಿ ಇರೋದಿಲ್ಲ. ಹಂಗಾಗಿ ಎಲ್ಲಾ ಗ್ರಾಮಗಳಿಗೆ ಎರಡು ಎಕರೆ ಜಮೀನನ್ನು ಕಾಯ್ದಿರಿಸಬೇಕು.
ಸಚಿವರ, ಶಾಸಕರ ವೇತನ ಭತ್ಯೆ ಹೆಚ್ಚಳ ಮಸೂದೆ ಪಾಸ್ ಮಾಡಿಕೊಂಡ ಸರ್ಕಾರದ ಕ್ರಮವನ್ನು ಸಿಪಿಐಎಂ ಇಂದು ಕರ್ನಾಟಕದ ಜನರಿಗೆ ಮಾಡಿದ ಮೋಸ ಎಂದು ಹೇಳಿದೆ. ಕಡಿಮೆ ಗೌರವಧನ ಹಾಗೂ ಸಂಬಳದಲ್ಲಿ ಕೆಲಸ ಮಾಡುತ್ತಿದ್ದ ದುಡಿಯುವ ಜನರ ಗೌರವಧನ ಹಾಗೂ ಸಂಬಳ ಹೆಚ್ಚು ಮಾಡದ ಸರ್ಕಾರ ಸಚಿವರ, ಶಾಸಕರ ವೇತನ ಭತ್ಯೆ ಹೆಚ್ಚಳ ಮಾಡಿಕೊಂಡಿದ್ದು ಸರಿಯಾದ ಕ್ರಮವಲ್ಲ ಎಂದು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಪ್ರಕಾಶ್ ತಿಳಿಸಿದ್ದಾರೆ.
ರಾಜ್ಯದ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಶಾಸಕರಿಗೆ, ಮಂತ್ರಿಗಳಿಗೆ ಮತ್ತು ಅವರ ಸಚಿವ ಸಂಪುಟದ ಎಲ್ಲ ಇವರುಗಳಿಗೆ ಒಳಗೊಂಡಂತೆ ವೇತನಗಳು ಮತ್ತು ಭತ್ಯೆಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಮಾಡಿರ್ತಕ್ಕಂಥ ಏನ್ ಪ್ರಕರಣ ಇದೆ, ಇದು ಕರ್ನಾಟಕದ ಜನತೆಯನ್ನ ದಿಗ್ಭ್ರಮೆ ಮೂಡಿಸ್ತಕ್ಕಂಥ ಮತ್ತು ಜನತೆಗೆ ಮಾಡಿರ್ತಕ್ಕಂಥ ಮೋಸ ಅನ್ನುವಂಥದ್ದನ್ನ ಸಿ ಪಿ ಎಂ ಪಾರ್ಟಿಯಾಗಿ ಹೇಳೋದಕ್ಕೆ ಬಯಸ್ತೇನೆ.
ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘ ರಾಯಚೂರು ಜಿಲ್ಲಾ ಘಟಕ ಸಂಘಟನೆ ವತಿಯಿಂದ ರಂಜಾನ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಲಾಗಿತ್ತು. ಇದರ ಮುಖಂಡತ್ವವನ್ನು ಸಂಗಪ್ಪ, ಅರುಣಕುಮಾರ್, ದಯಾನಂದ್, ಬಸವರಾಜ್, ಅಮರೇಶ್ ವಹಿಸಿದ್ದರು. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಶಾದಿ ಮಹಲ್ನಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಾಗೂ ಮೇ ಸಾಹಿತ್ಯ ಮೇಳ ಬಳಗದ ವತಿಯಿಂದ ಸ್ವಾತಂತ್ರ್ಯ ಸೇನಾನಿ ಶಹೀದ್ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಹುತಾತ್ಮ ದಿನಾಚರಣೆ ಏರ್ಪಡಿಸಲಾಗಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮಾರ್ಚ್ ಇಪ್ಪತ್ತ ನಾಲ್ಕರಂದು ವೀರಶೈವ ಮತ ಸಂಸ್ಥಾಪಕ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ. ಶಾರದಾ ಮಹಿಳಾ ಪದವಿ ಮಹಾವಿದ್ಯಾಲಯದಿಂದ ಎನ್ಎಸ್ಎಸ್ನ ವಿಶೇಷ ಶಿಬಿರ. ಖುಷಿ ಟ್ರಸ್ಟ್ ಇನ್ಫೋಸಿಸ್ ಫೌಂಡೇಶನ್ನಿಂದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆ. ಎಂಇಎಸ್ ಪುಂಡಾಟಕ್ಕೆ ಕಡಿವಾಣ ಹಾಕಲು ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹ. ಎರಡು ನೂರು ಮೀಟರ್ ಎತ್ತರದ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕಾಗಿ ಕಾಲ್ನಡಿಗೆ ಜಾಥಾ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sudiksha International School and P U College. Nursery to P U C. Admissions open for twenty twenty-five twenty twenty-six batch. Located amidst lush greenery in Gadinadu, Ballari district. Sudiksha International School and P U College. Clean, safe and secure campus. Teacher-student ratio of one is to thirty for personalized attention. Activity-based learning with a focus on mutual co-learning. Comprehensive personality development programs. Well-equipped training facilities for skating, horse riding, and swimming. Academic excellence. Smart classrooms. Well-equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious, and secure hostels for boys and girls.
Spacious playground for sports and recreation. Safe and reliable transportation facility. Contact us. Sudiksha International School and P U College. Address: Ibrampura, Karchiganuru Road, Siruguppa, Ballari District. Contact number nine zero one nine six three two five zero nine one, double nine eight zero three double two one two nine. Enroll today for your holistic learning experience and all-round development at Sudiksha International School and P U College.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T, D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು. ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.